ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಈ ಸುದ್ದಿಯನ್ನ ಕನ್ನಡ ಚಿತ್ರರಂಗದ ನಿರ್ದೇಶಕರು ಮತ್ತು ನಿರ್ಮಾಪಕರು ನೋಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಶಿವಣ್ಣ, ಸ್ಯಾಂಡಲ್ವುಡ್ನ ಚಕ್ರವರ್ತಿ ಶಿವಣ್ಣ ಈಗ ತಾನೇ ಗುಣಮುಖರಾಗ್ತಾ ಇದ್ದಾರೆ, ಆಪರೇಷನ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಸಾಲು ಸಾಲು ಚಿತ್ರಗಳು ಕೂಡ ಇದಾವೆ, ಬಾಕಿ ಇದಾವೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಆ ಚಿತ್ರಗಳ ನಿರ್ಮಾಪಕರು, ನಿರ್ದೇಶಕರು ಮತ್ತು ಅವರಿಗಾಗಿ ಕಾದು ಕೂತಿರುವಂತ, ಅವರ ಡೇಟ್ಸ್ಗಾಗಿ ಕಾದು ಕೂತಿರುವಂತ ಒಂದಿಷ್ಟು ನಿರ್ಮಾಪಕರು, ನಿರ್ದೇಶಕರು, ನಿಮಗೆ ಗ್ಯಾರಂಟಿ ನ್ಯೂಸ್ ಒಂದು ಕಳಕಳಿಯನ್ನ ಮಾಡ್ಕೊಳ್ತಾ ಇದೆ, ಮನವಿಯನ್ನ ಮಾಡ್ಕೊಳ್ತಾ ಇದೆ. ದಯವಿಟ್ಟು ಶಿವಣ್ಣ ಅವರಿಗೆ ಕಾಟ ಕೊಡಬೇಡಿ ಸದ್ಯಕ್ಕೆ, ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಈಗ ತಾನೇ ಆ ಒಂದು ನೋವಿನಿಂದ ಹೊರಗಡೆ ಬರ್ತಾ ಇದ್ದಾರೆ, ಆಪರೇಷನ್ ಆಗಿದೆ, ಈಗ ಗುಣಮುಖರಾಗ್ತಾ ಇದ್ದಾರೆ. ಬಂದ ತಕ್ಷಣ, ಇಂಡಿಯಾಗೆ ಬಂದ ತಕ್ಷಣ ಶಿವಣ್ಣ ಬನ್ನಿ ಅಂತ ಹೇಳಿದ್ರೆ ಶಿವಣ್ಣ ಮೊದಲೇ ಧಾರಾಳ ಮನಸ್ಸಿನವರು ಬಂದ್ಬಿಡ್ತಾರೆ. ಹಾಗಾಗಿ ನೀವು ಹೋಗಿ ಕರಿಯಕ್ಕೆ ಹೋಗ್ಬೇಡಿ, ಬನ್ನಿ ಅಂತ ಹೇಳಿ ದುಂಬಾಲು ಬೀಳ್ಬೇಡಿ. ಸ್ವಲ್ಪ ದಿನ ಅವರಿಗೆ ಸಮಯಾವಕಾಶವನ್ನ ಕೊಡಿ ಅನ್ನೋದು ಗ್ಯಾರಂಟಿ ನ್ಯೂಸ್ನ ಮನವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇರೋದು ಗಮನಿಸ್ತಾ ಹೋಗೋಣ. ನಿರ್ದೇಶಕ ಮತ್ತು ನಿರ್ಮಾಪಕರಲ್ಲಿ ಒಂದು ವಿನಂತಿ, ಇದು ಗ್ಯಾರಂಟಿ ನ್ಯೂಸ್ನ ಪ್ರೀತಿಪೂರ್ವಕ ಮನವಿ. ಕರುನಾಡ ಚಕ್ರವರ್ತಿ ಶಿವಣ್ಣನನ್ನ ಘಾಸಿಗೊಳಿಸಬೇಡಿ ದಯವಿಟ್ಟು. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಶಿವರಾಜ್ ಕುಮಾರ್ ಅವರು ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೋಗಿದ್ದಾರೆ. ಲಿವಿಂಗ್ ಲೆಜೆಂಡ್ ಶಸ್ತ್ರಚಿಕಿತ್ಸೆ ಬಳಿಕ ಅಲ್ಲೇ ವಿಶ್ರಾಂತಿಯನ್ನ ಪಡಿತಾ ಇದ್ದಾರೆ. ಜನವರಿ 25ಕ್ಕೆ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಶಿವಣ್ಣ. ಶಿವಣ್ಣನ ಆಗಮನಕ್ಕೆ ಕಾಯ್ತಾ ಇದ್ದಾರೆ ನಿರ್ದೇಶಕ ನಿರ್ಮಾಪಕರುಗಳು. ನೋಡಿ, ಈಗ ತಾನೇ ಆಪರೇಷನ್ ಆಗಿದೆ, ಸ್ವಲ್ಪ ಅಲ್ಲೇ ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಜನವರಿ 25ಕ್ಕೆ ಬೆಂಗಳೂರಿಗೆ ಶಿವಣ್ಣ ವಾಪಸ್ ಬರ್ತಾರೆ. ಶಿವಣ್ಣ ಯಾವಾಗ ಬರ್ತಾರೆ ಅಂತ ಹೇಳಿ ಕೆಲವೊಂದಿಷ್ಟು ಜನ ನಿರ್ದೇಶಕರು, ನಿರ್ಮಾಪಕರು ಕಾದು ಕೂತಿದ್ದಾರೆ. ಅವರಿಗೆ ಗ್ಯಾರಂಟಿ ನ್ಯೂಸ್ ಮನವಿಯನ್ನ ಮಾಡ್ಕೊಳ್ತಾ ಇರೋದು.
ಸಿನಿಮಾಗಳನ್ನ ಮಾಡಿಸೋ ಸಲುವಾಗಿ ಜಾಸ್ತಿ ತೊಂದರೆ ಬೇಡ, ನಾನು ಮೊದಲಿನಂತೆ ಡ್ಯಾನ್ಸ್ ಫೈಟ್ ಮಾಡ್ತೀನಿ ಅಂತ ಶಿವಣ್ಣ ಹೇಳಿದ್ದಾರೆ. ಅವರು ಯಾವ ಪಾತ್ರ ಕೊಟ್ಟರು ನಿಭಾಯಿಸಬಲ್ಲ ಎನರ್ಜಿ ಹೌಸ್, ಅವರನ್ನ ಹೂವಂತೆ ನೋಡಿಕೊಳ್ಳುವ ಹೊಣೆ ನಮ್ಮದು. ಚಿತ್ರರಂಗಕ್ಕಾಗಿ 130 ಸಿನಿಮಾಗಳನ್ನ ನೀಡಿದ್ದಾರೆ ಲೆಜೆಂಡ್. ಆದಷ್ಟು ಕಾದಂಬರಿ ಆಧಾರಿತ ಕಂಟೆಂಟ್ ಬೇಸ್ಡ್ ಚಿತ್ರಗಳನ್ನ ಮಾಡಿಸಿದ್ರೆ ಒಳ್ಳೇದಾಗುತ್ತೆ. ಮಾಸ್ ಕಮರ್ಷಿಯಲ್ ಚಿತ್ರಗಳಿಂದ ದೈಹಿಕವಾಗಿ ಘಾಸಿ ಆಗ್ತಾರೆ. ಹೊಡಿ ಬಡಿ ಕಡಿ ಚಿತ್ರಗಳನ್ನ ಕಡಿಮೆ ಮಾಡಬೇಕು. ಹೆವಿ ಫೈಟ್ಸ್, ಸಿಕ್ಕಾಪಟ್ಟೆ ಡ್ಯಾನ್ಸ್ ದೃಶ್ಯಗಳಿಗೆ ಕಡಿವಾಣ ಹಾಕಿ ಸಾಮಾಜಿಕ ಸಂದೇಶ ಸಾರುವ ಚಿತ್ರಗಳನ್ನ ಶಿವಣ್ಣ ಅವರಿಗೆ ಮಾಡಿ ಅನ್ನೋದು ಗ್ಯಾರಂಟಿ ನ್ಯೂಸ್ನ ಕಳಕಳಿಯಾಗಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಶಿವಣ್ಣ ಏನು ಚಿಕ್ಕ ವಯಸ್ಸಿನ ಹುಡುಗ ಅಲ್ಲ, ಅವ್ರಿಗೂ ಕೂಡ ವಯಸ್ಸಾಗಿದೆ. ಆದ್ರೆ ವಯಸ್ಸಾದ ರೀತಿಯಂತೂ ನಮ್ಮ ಶಿವಣ್ಣ ಕಾಣಿಸಲ್ಲ, ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಏಕೆ ಅಂತ ಹೇಳಿದ್ರೆ ಆ ರೀತಿಯಾಗಿ ಡ್ಯಾನ್ಸ್ ಮಾಡ್ತಾರೆ, ಈ ವಯಸ್ಸಲ್ಲೂ ಫೈಟ್ ಸ್ಟಂಟ್ಗಳನ್ನ ಮಾಡ್ತಾರೆ. ಹಾಗಾಗಿ ಅಂತ ಒಬ್ಬ ವ್ಯಕ್ತಿಯನ್ನ ಹೇಗೆ ಬೇಕಾದ್ರೂ ನಿರ್ಮಾಪಕರು ನಿರ್ದೇಶಕರು ಬಳಸ್ಕೊಳ್ತಾರೆ ಸಿನಿಮಾಗಳಲ್ಲಿ, ಅದು ಒಂದು ಹೆಮ್ಮೆಯ ಸಂಗತಿ. ಆದ್ರೆ ಈಗ ಅವರ ಆರೋಗ್ಯ ಮೊದಲಿನಂತಿಲ್ಲ. ಹಾಗಾಗಿನೇ ಸಿನಿಮಾಗಳನ್ನ ಮಾಡಿಸುವ ಸಲುವಾಗಿ ಜಾಸ್ತಿ ತೊಂದರೆ ಯಾಕೆ ಕೊಡ್ಬೇಕು ಶಿವಣ್ಣ ಅವರಿಗೆ? ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಥವಾ ನಿಮ್ಗೆ ಮಾನವೀಯತೆನೇ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಕಳಕಳಿ, ನಾವು ಕೂಡ ಶಿವಣ್ಣ ಅವರ ಅಭಿಮಾನಿಗಳಾಗಿ ಒಂದು ಕಳಕಳಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಷ್ಟೇ. ನಾನು ಮೊದಲಿನಂತೆ ಡ್ಯಾನ್ಸ್ ಮಾಡ್ತೀನಿ, ಫೈಟ್ ಮಾಡ್ತೀನಿ ಅಂತ ಎಲ್ಲ ಶಿವಣ್ಣ ಅವ್ರು ಹೇಳ್ಬಿಟ್ಟಿದ್ದಾರೆ. ಅದು ಎನರ್ಜಿ ಹೌಸ್, ನಿಮಗೆಲ್ಲ ಗೊತ್ತೇ ಇದೆ, ಶಿವಣ್ಣ ಅಂತ ಅಂದ್ರೆ ಎನರ್ಜಿ ಅಂತ ಹೇಳಿ ಎಲ್ಲರೂ ಕರೀತಾರೆ. ಅವರನ್ನ ಈಗ ನಾವು ಹೂವಿನ ರೀತಿಯಲ್ಲಿ ನೋಡ್ಕೊಳ್ಬೇಕು. ಆ ಜವಾಬ್ದಾರಿ ಇಡೀ ಕನ್ನಡಿಗರದ್ದು, ನಿರ್ಮಾಪಕರದ್ದು, ನಿರ್ದೇಶಕರದ್ದು. ಕನ್ನಡ ಚಿತ್ರರಂಗಕ್ಕೆ 130 ಸಿನಿಮಾಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ ಒಬ್ಬ ಲಿವಿಂಗ್ ಲೆಜೆಂಡ್ ಶಿವಣ್ಣ. ಹಾಗಾಗಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಜೊತೆಯಾಗಿ ನಿಲ್ಲಬೇಕು, ಅವರ ಆರೋಗ್ಯ ಸುಧಾರಿಸುವವರೆಗೂ ಕೂಡ ತಾಳ್ಮೆಯಿಂದ ಇರಬೇಕು. ಜೊತೆಗೆ ಅಭಿಮಾನಿಗಳ ಆಸೆ ಏನಪ್ಪಾ ಅಂತ ಅಂದ್ರೆ ಆದಷ್ಟು ಅವರಿಗೆ ಕಾದಂಬರಿ ಆಧಾರಿತ ಕಂಟೆಂಟ್ ಬೇಸ್ಡ್ ಸಿನಿಮಾಗಳನ್ನ ಮಾಡಿಸಿದ್ರೆ ಒಳಿತು, ಈ ಒಂದು ವಯಸ್ಸಲ್ಲಿ ಅವರಿಗೆ ಸೂಟ್ ಆಗ್ತವೆ. ಜೊತೆಗೆ ಮಾಸ್ ಕಮರ್ಷಿಯಲ್ ಚಿತ್ರಗಳಿಂದ ಏನಾಗುತ್ತೆ, ಫೈಟ್ ಇರುತ್ತೆ, ಹೊಡಿ ಬಡಿ ಕಡಿ ಅನ್ನೋದಿರುತ್ತೆ. ಹಾಗಾಗಿ ದೈಹಿಕವಾಗಿ ಬಳಲಿ ಬೆಂಡಾಗ್ಬಿಡ್ತಾರೆ, ಸುಸ್ತಾಗ್ಬಿಡ್ತಾರೆ ಶಿವಣ್ಣ. ಹಾಗಾಗಿ ಸಾಮಾಜಿಕ ಸಂದೇಶ ಸಾರುವ ಚಿತ್ರಗಳನ್ನೇ ಶಿವಣ್ಣ ಕೈಲಿ ಮಾಡಿಸಿ ಅನ್ನೋದು ನಮ್ಮ ಮನವಿ, ಜೊತೆಗೆ ಶಿವಣ್ಣ ಅವರ ಅಭಿಮಾನಿಗಳ ಮನವಿಯೂ ಕೂಡ ಇದೆ.
ಸದ್ಯ ಶಿವಣ್ಣನ ಎದುರು ನೋಡ್ತಾ ಇರೋ ಸಿನಿಮಾಗಳ ಲಿಸ್ಟ್ ಗಮನಿಸ್ತಾ ಹೋಗೋಣ. ವೀರಚಂದ್ರಹಾಸ ಚಿತ್ರದಲ್ಲಿ ಯಕ್ಷಗಾನ ಕಲಾವಿದರಾಗಿ ಶಿವಣ್ಣ ಬಣ್ಣ ಹಚ್ಚಿದ್ದಾರೆ. ಆರೋಗ್ಯ ಕೈಕೊಟ್ಟ ಈ ಸ್ಥಿತಿಯಲ್ಲಿ ಅವರು ಕುಣಿಯೋದು ಎಷ್ಟು ಸರಿ? ಬರ್ತಾ ಇದ್ದಂತೆ ರಾಮ್ ಚರಣ್ ಬುಚ್ಚಿ ಬಾಬು ತೆಲುಗು ಚಿತ್ರದ ಶೂಟಿಂಗ್ ಆರಂಭ ಆಗುತ್ತೆ. ಹೈದರಾಬಾದ್ನಲ್ಲಿ ನಡೆಯುತ್ತೆ RC 16 ಚಿತ್ರೀಕರಣ. jailer 2ಗಾಗಿ ಕಾಯ್ತಾ ಇದ್ದಾರೆ ಡೈರೆಕ್ಟರ್ ನೆಲ್ಸನ್ ಅಂಡ್ ತಲೈವಾ ರಜನಿ. ಡಾಲಿ ಜೊತೆಗಿನ ಉತ್ತರಾಖಂಡ ಚಿತ್ರದ ಶೂಟಿಂಗ್ ಕೂಡ ಶುರುವಾಗುತ್ತೆ. ನಿರ್ಮಾಪಕ ಸುಧಿ ಹಾಗೂ ಕಾರ್ತಿಕ್ ಕಾಂಬೋನ Shivanna 131 ಚಿತ್ರ ಆರಂಭ ಆಗಲಿದೆ. ಘೋಸ್ಟ್ ಶ್ರೇಣಿಯ A for Anand ಚಿತ್ರೀಕರಣಕ್ಕೆ ಸಿದ್ಧವಾಗ್ತಾ ಇದೆ. ಇದೆಲ್ಲವೂ ಕೂಡ ಶಿವಣ್ಣ ಅವರ ಮುಂದೆ ಬರುವಂತ ಚಿತ್ರಗಳು. ನೋಡಿ, ವೀರಚಂದ್ರಹಾಸ ಯಕ್ಷಗಾನ ಆಧಾರಿತ ಒಂದು ಸಿನಿಮಾ ಬರ್ತಾ ಇದೆ. ಶಿವಣ್ಣ ಅಲ್ಲಿ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ಕಾದು ಕೂತಿದ್ದಾರೆ ಅಭಿಮಾನಿಗಳು. ಒಂದ್ ಕಡೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಆ ನಿರ್ಮಾಪಕರು ನಿರ್ದೇಶಕರು ಕೂಡ ಕಾದಿದ್ದಾರೆ, ಕಾಯ್ತಾ ಇದ್ದಾರೆ. ಆದ್ರೆ ಯಕ್ಷಗಾನ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಹಾಗಾಗಿ ಆ ಯಕ್ಷಗಾನ ಡ್ರೆಸ್ ಹಾಕೊಂಡು ಸಾಕಷ್ಟು ವೇಟ್ ಇರುತ್ತೆ, ಅದರ ಜೊತೆಗೆ ಅಲ್ಲಿ ಕುಣಿಯೋದಿರುತ್ತೆ, ಅದೆಲ್ಲವೂ ಕೂಡ ಮಾಡೋದಷ್ಟು ಸುಲಭ ಇರಲ್ಲ. ಹಾಗಾಗಿ ಸ್ವಲ್ಪ ಸಮಾಧಾನ ಇರಿ, ಆರೋಗ್ಯ ಎಲ್ಲ ಸುಧಾರಿಸ್ಲಿ ಅನ್ನೋದು ನಮ್ಮ ಮನವಿ. ಜೊತೆಗೆ ಈಗ ರಾಮ್ ಚರಣ್ ಮತ್ತು ಬುಚ್ಚಿಬಾಬು ತೆಲುಗು ಚಿತ್ರದ ಶೂಟಿಂಗ್ ಕೂಡ ಇದೆ. ಅದರಲ್ಲೂ ಶಿವಣ್ಣ ಅವರು ಅಭಿನಯ ಮಾಡ್ತಾ ಇದ್ದಾರೆ. ಹೈದರಾಬಾದ್ನಲ್ಲಿ ಚಿತ್ರೀಕರಣ ನಡೆಯುತ್ತೆ. ಹಾಗಾಗಿ ಬಂದ ತಕ್ಷಣ ಸಾಲು ಸಾಲು ಸಿನಿಮಾಗಳಿದಾವೆ. ಇನ್ನು jailer 2ಗಾಗಿ ಡೈರೆಕ್ಟರ್ ನೆಲ್ಸನ್ ಅವರು ಕಾಯ್ತಾ ಇದ್ದಾರೆ, ರಜನಿಕಾಂತ್ ಕಾಯ್ತಾ ಇದ್ದಾರೆ ಶಿವಣ್ಣಗೋಸ್ಕರ. ಇನ್ನು ಡಾಲಿ ಧನಂಜಯ್ ಅವರ ಜೊತೆಗಿನ ಉತ್ತರಾಖಂಡ್ ಸಿನಿಮಾ ವೇಟಿಂಗ್ ನಲ್ಲಿದೆ, ಇನ್ನೂ ಕೂಡ ಚಿತ್ರೀಕರಣ ಆರಂಭ ಆಗಬೇಕಾಗಿದೆ. ಜೊತೆಗೆ ನಿರ್ಮಾಪಕ ಸುದಿ ಹಾಗೂ ಕಾರ್ತಿಕ್ ಕಾಮೋನ Shivanna 131 ಚಿತ್ರ ಆರಂಭ ಆಗಬೇಕಾಗಿದೆ. ಗೋಸ್ಟ್ ಶ್ರೇಣಿಯ A for Anand cinema ಕೂಡ ಶುರು ಆಗ್ಬೇಕಾಗಿದೆ. ಸಾಲು ಸಾಲು ಸಿನಿಮಾಗಳು ಶಿವಣ್ಣ ಅವರ ಕೈಯಲ್ಲಿದ್ದಾವೆ. ಆದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲಾ ಸಿನಿಮಾಗಳನ್ನು ಒಟ್ಟಿಗೆ ಮಾಡಕ್ಕಾಗಲ್ಲ. ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡ್ ಬಂದಿದ್ದಾರೆ, ವರ್ಷಕ್ಕೆ ಎರಡೆರಡು ಸಿನಿಮಾ ಅಂತೂ ಶಿವಣ್ಣ ಕೊಟ್ಟೆ ಕೊಡ್ತಾರೆ. ಆದ್ರೆ ಈಗ ಅವರ ಆರೋಗ್ಯ ಸ್ಥಿತಿ ಚೆನ್ನಾಗಿಲ್ಲ, ಹಾಗಾಗಿ ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಅವರು ಸುಧಾರಿಸಿಕೊಳ್ಳುವವರೆಗೂ ಸಮಾಧಾನದಿಂದ ಇದ್ರೆ ಅವರಿಗೂ ಒಳ್ಳೆಯದು, ಇಂಡಸ್ಟ್ರಿಗೂ ಒಳ್ಳೆಯದು, ನಿರ್ಮಾಪಕರಿಗೂ ಒಳ್ಳೆಯದು, ನಿರ್ದೇಶಕರಿಗೂ ಒಳ್ಳೆಯದು, ಜೊತೆಗೆ ಅಭಿಮಾನಿಗಳು ಕೂಡ ಇದನ್ನೇ ಬಯಸ್ತಾ ಇದ್ದಾರೆ. ಹಾಗಾಗಿ ಶಿವಣ್ಣ ಅವರಿಗೆ ಸದ್ಯಕ್ಕೆ ಕಾಟ ಕೊಡಬೇಡಿ ನಿರ್ಮಾಪಕರುಗಳು, ನಿರ್ದೇಶಕರು ಅನ್ನೋದೇ ನಮ್ಮ ಮನವಿ, ಗ್ಯಾರಂಟಿ ನ್ಯೂಸ್ನ ಮನವಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.